ಆಕ್ರಮವಾಗಿ ಗ್ಯಾಸ್ ರೀಫಿಲ್ಲಿಂಗ್ ದಂಧೆ, ಎಸ್ ಪಿ ತಂಡ ದಾಳಿ. ಚಿಂತಾಮಣಿಯಲ್ಲೂ ನಡೆಯುತ್ತಿದೆ ಅಕ್ರಮ ಗ್ಯಾಸ್ ರೀಫಿಲ್ಲಿಂಗ್ ದಂಧೆ. 24 ಸಿಲಿಂಡರ್, ಇತರೆ ಸಾಮಗ್ರಿ ಮತ್ತು ಆರೋಪಿ ವಶಕ್ಕೆ. ಚಿಕ್ಕಬಳ್ಳಾಪುರ ಜಿಲ್ಲಾ ರಕ್ಷಣಾಧಿಕಾರಿಗಳ ತಂಡ ಇಂದು ಶಿಡ್ಲಘಟ್ಟ ನಗರದ ಆಂಜನಿ ಬಡಾವಣೆಯ ವಾರ್ಡ್ ನಂಬರ್ 1ರಲ್ಲಿ ಮಂಜುನಾಥ್ ಎಂಬುವವರ ಜಾಗದಲ್ಲಿ ಶಿಡ್ಲಘಟ್ಟ ತಾಲೂಕಿನ 43 ವರ್ಷದ ವೆಂಕಟರಾಜಪ್ಪ ಎಂಬುವವರು ಅಕ್ರಮವಾಗಿ ಗ್ಯಾಸ್ ರೀಫಿಲ್ಲಿಂಗ್ ಮಾಡುತ್ತಿದ್ದು, ಆತನ ಮೇಲೆ ದಾಳಿ ನಡೆಸಿ ಖಾಲಿ ಮತ್ತು ಗ್ಯಾಸ್ ತುಂಬಿದ 24 ಸಿಲಿಂಡರ್ಗಳನ್ನು ವಶಕ್ಕೆ ಪಡೆದುಕೊಳ್ಳುವಲ್ಲಿ ತಂಡ ಯಶಸ್ವಿಯಾಗಿದೆ. ದಾಳಿಯಲ್ಲಿ ಒಂದು ಆಟೋವನ್ನು ಕೂಡ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಅಷ್ಟೇ ಅಲ್ಲದೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ನಗರ ಹಾಗೂ ಗ್ರಾಮಾಂತರ ಪ್ರದೇಶದಲ್ಲಿ ಅಕ್ರಮ ಗ್ಯಾಸ್ ರೀಫಿಲ್ಲಿಂಗ್ ದಂಧೆ ಜೋರಾಗಿ ನಡೆಯುತ್ತಿದೆ. ಇದರ ಬಗ್ಗೆ ಇಲ್ಲಿನ ಪೊಲೀಸ್ ಇಲಾಖೆ ಕೂಡಲೇ ಎಚ್ಚೆತ್ತುಕೊಂಡು ಗ್ಯಾಸ್ ರೀಫಿಲ್ಲಿಂಗ್ ದಂಧೆ ನಡೆಸುವವರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಇನ್ನೂ ಬಿಟ್ಟಿಲ್ವ ನೀನು? ಹಾಂ, ಇನ್ನೂ ಬಿಟ್ಟಿಲ್ವೇನೋ ಮಾಡೋದು?
ನಮ್ಮಪ್ಪ ಸರ್ ನಂಬರ್.
ಹಾಂ, ಕೊಡಿಲ್ ಫೋನ್ ಒಂದು ನಿಮಿಷ.
ನಮ್ಮಪ್ಪ. ಸರ್.
ಗೋಡನ್ ತೆಗಿ ಬಾ. ತೆಗಿಲಿಲ್ಲ ಅಂದರೆ ಬೀಗ ಹೊಡಿತೀನಿ. ತೆಗಿ, ಮರ್ಯಾದೆಯಿಂದ ತೆಗೆದ್ರೆ ಒಳ್ಳೇದು.